ನೋಡಿ, ಈ ವಿಡಿಯೋನ ಯಾರೋ ಇಂಡಿಯಾದಿಂದ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ. ಇದು ಇಲ್ಲಿ ಗಲ್ಫ್ ಕಂಟ್ರಿ ದುಬೈ ದೇಶಕ್ಕೆ ವಾಟ್ಸಪ್ಪಲ್ಲಿ ಬಂದಿದೆ. ಈ ಥರ ತುಂಬ ಜನ ಕಳಿಸ್ತಾ ಇರ್ತಾರೆ. ನೋಡಿ, ಈ ವಿಡಿಯೋದಲ್ಲಿ ಒಬ್ಬ ಆಟೋ ಡ್ರೈವರು, ಬಹುಶಃ ಅದು ಸ್ಕೂಲ್ ಹುಡುಗಿ ಅನಿಸುತ್ತೆ, ಅವಳಿಗೆ ದೈಹಿಕವಾಗಿ ಏನೋ ಹೆದರಿಸ್ತಿದ್ದಾನೆ, ಅವಳಿಗೆ ಹಿಂಸೆ ಕೊಡ್ತಾ ಇದ್ದಾನೆ. ಇದನ್ನು ಯಾರೋ ಒಬ್ಬರು ವಿಡಿಯೋ ಬೇರೆ ತೆಗೆದು ವಾಟ್ಸಪ್ಪಲ್ಲಿ ಹಾಕ್ಬಿಟ್ಟು ಮೆಸೇಜ್ ಹಾಕ್ತಾರೆ, ಆಟೋ ಡ್ರೈವರ್ಗಳಿಂದ ಎಚ್ಚರವಾಗಿರಿ ಅಂತನ್ಬಿಟ್ಟು. ಆಯಿತು, ಇದು ಒಳ್ಳೆ ಸಂದೇಶನೇ. ಬಟ್ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಇದನ್ನು ಶೂಟಿಂಗ್ ಮಾಡ್ತಾ ಇರೋರು ಯಾರು ಅಂತ ಕಂಡುಹಿಡಿಬೇಕು. ಯಾಕೆಂದರೆ ನೋಡಿ, ಆಟೋಯಿಂದ ಹೆಚ್ಚು ಕಮ್ಮಿ ಒಂದು 30-40 ಅಡಿ ದೂರದಲ್ಲಿದ್ದಾರೆ. ಇದನ್ನು ಶೂಟಿಂಗ್ ಮಾಡೋ ಬದಲು, ಈ ವಿಡಿಯೋ ತೆಗೆದ್ಬಿಟ್ಟು ಹಂಚೋ ಬದಲು ಹೋಗಿ ಆ ಬೋಳಿ ಮಗಂಗೆ ಜಾಡ್ಸ್ ಒದಿಯೋಕ್ಕಾಗಿಲ್ವಾ? ಆ ಹೆಣ್ಮಗುನ ರಕ್ಷಣೆ ಮಾಡೋಕ್ಕಾಗಿಲ್ವಾ? ತುಂಬ ಜನ ಈ ಥರ ಕೆಲಸ ಮಾಡ್ತಾರ್ರೀ ಇಂಡಿಯಾದಲ್ಲಿ. ಈ ಥರ ಸುಮಾರು ಸಣ್ಣ ಸಣ್ಣ ವಿಡಿಯೋಗಳನ್ನೆಲ್ಲ ತೆಗೆಯೋದು, ವಾಟ್ಸಪ್ಪಲ್ಲಿ ಹಾಕೋದು, ಬಹುಶಃ ಸ್ವಂತ ಮನೆಯದೇ ಇರ್ಬೋದು, ಬೇರೆ ಇನ್ಯಾರ್ದೋ ಹೆಣ್ಮಕ್ಳದ್ದು ಇರ್ಬೋದು. ಈ ಥರ ತುಂಬ ಹರಿದಾಡ್ತಾ ಇದೆ. ಟಿವಿನಲ್ಲಿ ಮಾತ್ರ ನೀವುಗಳು ಯಾವ್ಯಾವುದೋ ನ್ಯೂಸ್ಗಳನ್ನ ಹಾಕ್ಕೊಂಡು ನೀವುಗಳು ಅದನ್ನೇ ನೋಡ್ತಾ ಕೂತಿರ್ತೀರ. ಆದರೆ ಪರದೆ ಹಿಂದೆ ಈ ಥರ ತುಂಬ ಜನ ತಪ್ಪು ಮಾಡೋರು ಇದ್ದಾರೆ. ಅದನ್ನು ಹೇಗೆ ತಡೀತೀರಾ? ಒಂದು ತಪ್ಪು ಮಾಡೋನ್ಗೂ ಶಿಕ್ಷೆನೂ ಆಗಬೇಕು. ಈ ತಪ್ಪನ್ನ ಇನ್ನೂ ಹಂಚ್ತಾ ಇದ್ದಾರಲ್ಲ, ಅವ್ರನ್ನ ಏನು ಮಾಡ್ತೀರಾ?